ಬೇಡುವೆ ವರವ ಬೇಡುವೆ. ಬೇಡುವೆ ವರವ ಬೇಡುವೆ. ನಮ್ಮ ಕೂಡಲ ಸಂಗನ ಶರಣರ ಪಾದಕ್ಕೆ ಮಾಡುವೆ ಶರಣು ಮಾಡುವೆ. ಮಾಡುವೆ ಶರಣು ಮಾಡುವೆ. ಮೇದಾರ ಕೇತಯ್ಯ ಹಡಪದ ಅಪ್ಪಣ್ಣ ಆಯ್ದಕ್ಕಿ ಮಾರಯ್ಯ ಅಜಗಣ್ಣನಿಗೆ. ಮೇದಾರ ಕೇತಯ್ಯ ಹಡಪದ ಅಪ್ಪಣ್ಣ ಆಯ್ದಕ್ಕಿ ಮಾರಯ್ಯ ಅಜಗಣ್ಣನಿಗೆ. ಮೈದುನ ರಾಮಯ್ಯ ಮನೋಹರ ಮಡಿವಾಳ ಮೈದುನ ರಾಮಯ್ಯ ಮನೋಹರ ಮಡಿವಾಳ ಮರುಳ ಶಂಕರ ಸಿದ್ಧರಾಮಯ್ಯನಿಗೆ ಬೇಡುವೆ ವರವ ಬೇಡುವೆ. ನಮ್ಮ ಕೂಡಲ ಸಂಗನ ಶರಣರ ಪಾದಕ್ಕೆ ಮಾಡುವೆ ಶರಣು ಮಾಡುವೆ. ನನ್ನಯ್ಯ ನಾದಯ್ಯ ಬೆಂಬಿಡದ ಚಾಮರ ಕಂಬಳಿ ಮರುಳ ಕಕ್ಕಯ್ಯರಿಗೆ. ನನ್ನಯ್ಯ ನಾದಯ್ಯ ಬೆಂಬಿಡದ ಚಾಮರ ಕಂಬಳಿ ಮರುಳ ಕಕ್ಕಯ್ಯರಿಗೆ. ಅಕ್ಕನಾಗಮ್ಮನ ಕರುಣೆಯ ಕಂದಗೆ ಅಂಬಿಗರ ಚೌಡಯ್ಯ ಘಟ್ಟಿವಾಳಯ್ಯಗೆ ಬೇಡುವೆ ವರವ ಬೇಡುವೆ. ನಮ್ಮ ಕೂಡಲ ಸಂಗನ ಶರಣರ ಪಾದಕ್ಕೆ ಮಾಡುವೆ ಶರಣು ಮಾಡುವೆ. ಮಲ್ಲಿಗೆ ಬ್ರಹ್ಮಯ್ಯ ಮಧುವರಸ ಚಾಮರಸ ಬಿಲ್ಲಾಳ ಬಂಕಾದ ಮಾರಯ್ಯರಿಗೆ. ಮಲ್ಲಿಗೆ ಬ್ರಹ್ಮಯ್ಯ ಮಧುವರಸ ಚಾಮರಸ ಬಿಲ್ಲಾಳ ಬಂಕಾದ ಮಾರಯ್ಯರಿಗೆ. ಬಿಲ್ಲಾಳ ಗೊಲ್ಲಾಳ ಕನ್ನಪ್ಪ ಕರಿಕಾಮ ನುಲಿಯ ಚಂದಯ್ಯ ಮೋಳಿಗೆ ಮಾರಯ್ಯಗೆ ಬೇಡುವೆ ವರವ ಬೇಡುವೆ. ನಮ್ಮ ಕೂಡಲ ಸಂಗನ ಶರಣರ ಪಾದಕ್ಕೆ ಮಾಡುವೆ ಶರಣು ಮಾಡುವೆ. ಸತ್ಯಕ್ಕ ದೊಡ್ಡವ್ವೆ ಶ್ರೀಲೀಲಲೋಚನೆ ಮುಕ್ತಾಯಿ ಚಾಂಗೊಳ್ಳಿ ಗೊಗ್ಗವ್ವೆಗೆ. ಸತ್ಯಕ್ಕ ದೊಡ್ಡವ್ವೆ ಶ್ರೀನೀಲಲೋಚನೆ ಮುಕ್ತಾಯಿ ಚಾಂಗೊಳ್ಳಿ ಗೊಗ್ಗವ್ವೆಗೆ. ಸತ್ತ ಗಂಡನ ಪಡೆದ ಹೆತ್ತ ಮಗನ ಕೊಂದ ಬತ್ತಲೆ ಕದಳಿಯ ಪೊಕ್ಕ ಮಹಾದೇವಿಗೆ ಬೇಡುವೆ ವರವ ಬೇಡುವೆ. ನಮ್ಮ ಕೂಡಲ ಸಂಗನ ಶರಣರ ಪಾದಕ್ಕೆ ಮಾಡುವೆ ಶರಣು ಮಾಡುವೆ.
ಧರೆಯೋಳೆಳ್ನೂರೆಪ್ಪತ್ತಮರಗಣಂಗಳು ಅರವತ್ತು ಮೂರು ಪುರಾತನರು. ಧರೆಯೋಳ್ನೂರೆಪ್ಪತ್ತು ಅಮರಗಣಂಗಳು ಅರವತ್ತ ಮೂರು ಪುರಾತನರು. ಪರಿಪರಿ ಶ್ರೀಗಂಧ ಪುಷ್ಪ ಧೂಪ ದೀಪ ಪರಿಪೂರ್ಣದಿಂದಲೇ ಪ್ರಭುದೇವರ ಪಾದಕ್ಕೆ ಮಾಡುವೆ ಶರಣು ಮಾಡುವೆ. ನಮ್ಮ ಕೂಡಲ ಸಂಗನ ಶರಣರ ಪಾದಕ್ಕೆ ಮಾಡುವೆ ಶರಣು ಮಾಡುವೆ. ಬೇಡುವೆ ವರವ ಬೇಡುವೆ ಮಾಡುವೆ ಶರಣು ಮಾಡುವೆ ಬೇಡುವೆ ವರವ ಬೇಡುವೆ.